ಹೆಂಗ ನಮ್ಮ ಅಜ್ಜಿ ಇಲ್ಲ. ದೇವ್ರೇ, ನನ್ ತಲೆ ನೋಡಿರ ಅಷ್ಟೇ ನಮ್ಮ ಅಜ್ಜಿ. ಹೋಗಿ ಬೇಗ ಸ್ನಾನ ಮಾಡ್ಕೊಂಡ್ ಬರ್ಬೇಕು.
ಪಾಪ.
ಅಯ್ಯೋ ರಾಮ, ನಮ್ಮ ಅಜ್ಜಿ ನೋಡ್ಬಿಟ್ರೆ.
ಏ ಪಾಪ, ಈ ಕಡೆ ತಿರುಗ.
ಏನಜ್ಜಿ? ಅಜ್ಜಿ, ಅಜ್ಜಿ, ಯಾಕಜ್ಜಿ ಟೋಪಿ ಕೇಳ್ತ್ಯಾ?
ತಗಿಲ್ಲ ಪಾಪ ಟೋಪಿ, ಹೆಂಗ್ ಮಾಡ್ಯಾರ ನೋಡ್ತೀನಿ ಕಟಿಂಗ.
ಯಾ, ನೀರ್ ಹಾಕೊಂಬತ್ತೀನಲ್ಲ, ಅವ್ ನೋಡಿ ಹೇಳು. ತೆಗಿ ತೆಗಿ, ಕೈ ತೆಗಿ, ಕೂದಲೆಲ್ಲ ನೀನು ಮೆತ್ಕೊಂತವೆ. ಅವಯ್ಯ ಅಚ್ಚುಕಟ್ಟಾಗಿ ಕಟಿಂಗ್ ಮಾಡಿಲ್ಲ, ಮಾಡ್ಬಿಟ್ಟು ಎಲ್ಲ ಕೂದಲೆಲ್ಲ ಹಂಗಂಗೆ ಬಿಟ್ಟಾನೆ.
ಅದೇ ಪಾಪ, ಯಾಕ ಹೆಬ್ಬುಲಿ ಕಟಿಂಗ್ ಅದು ಇದು ಮಾಡ್ಸ್ಕೊಂತೀನಿ ಅಂತಿದ್ದಲ್ಲ, ಹಂಗೇನ ಮಾಡ್ಸ್ಕೊಂಡ್ ಬಂದಿದ್ಯಾ?
ಏ, ಇಲ್ಲ ಕಣಜ್ಜ, ಚೆನ್ನಾಗಿ ಕಟಿಂಗ್ ಮಾಡಿಸ್ಕೊಂಡ್ ಬಂದಿದ್ದೀನಿ. ಮತ್ತೀಗ ಹೋಗಿ ಸ್ನಾನ ಮಾಡ್ಕೊಂಬತ್ತೀನಿ ಹಂಗ.
ತಗಿಲ್ಲ ಪಾಪ ಟೋಪಿ, ಒಂದೇ ಒಂದ್ಸರಿ ನೋಡ್ತೀನಿ ಹೆಂಗ್ ಮಾಡ್ಯಾನೆ.
ಯಾ, ಸುಮ್ಮನೆ ರಜೆ, ಎಲ್ಲ ಕೂದಲೆಲ್ಲ ಮನೆಗ್ ಬೀಳ್ತವೆ.
ಈ ಹುಡುಗ ಏನೋ ಮುಚ್ಚಿಕ್ತೈತಲ್ಲ, ಕಟಿಂಗ್ ಹೆಂಗ್ ಮಾಡ್ಸ್ಕೊಂಡ್ ಬಂದೈತ. ಈ ತಲೆ ಎಷ್ಟೊತ್ತಂತ ತಪ್ಪಿಸ್ಕೊಂತೈತಿ, ಆಮೇಲೆ ತಲೆ ತೋರಿಸ್ಲೇಬೇಕು. ಪಾಪ ಆತೆ.
ಯಾ, ಇಲ್ಲ ಕಣಜ್ಜ.
ಬಂದ್ ತಲೆ ತಿಕ್ತೀನಿ ಇರು, ನೀನು ತಿಕ್ಕೆಮಕ್ ಬರಲ್ಲ ನೆಟ್ಗೆ.
ನನ್ ತಲೆ ಕೂದಲೇ ಇಲ್ಲ, ಇನ್ಯಾಕ್ ತಿಕ್ಕೈತಿ ಅಜ್ಜಿ?
ಆ, ಏನ್ ಪಾಪ ಅಂದೆ?
ಯಾ, ಏನಿಲ್ಲ ಕಣಜ್ಜಿ. ಏನ್ ಬೇಡ, ನಾನೇ ತಲೆ ತಿಕ್ಕೊಂತೀನಿ, ಸುಮ್ಮನೆ.
ಅಲ್ವಲ್ಲ ಪಾಪ, ಅದು ಬೆನ್ ತಿಕ್ತೀನಿ.
ಯಾ, ಸುಮ್ಮನಿದ್ರೆ ಸರಿ ಆಗೈತೆ ಅಜ್ಜಿ, ನೋಡ ಅಷ್ಟೇ.
ಎಲ್ಲ ಎಲ್ಲ ಮಗಂದ ಮಾಡ್ತೀನಿ ಇರು. ಸರಿ ಪಾಪ, ನಾನು ಆ ರಂಗಜ್ಜರ ಮಂತಕ್ ಹೋಗ್ಬತ್ತೀನಿ ಹಂಗ, ಹಂಗೆ ಚಂದ್ರಪ್ಪನ್ ನೋಡ್ಕೊಂಡ್ ಬರ್ತೀನಿ, ಹಂಗವನ ಏನ?
ಹ್ಞೂ, ಸರಿ.
ಇವಾಗ ಬರ್ತೀಯ ದಾರಿಗೆ.
ಯಪ್ಪ ಯಪ್ಪ, ಹೆಂಗ ಅಜ್ಜಿ ಹೋತಪ್ಪ. ಇದ್ಯಾಕ ಇವಾಗ ಫೋನ್ ಮಾಡ್ತೈತಿ? ಹಲೋ, ಹೇಳ ಕಪ್ಪು ತಿಮ್ಮಣ್ಣ. ಏನೋ ನಿಮ್ಮ ಅಜ್ಜಿ ನೋಡ್ತೇನ ತಲೆ? ಲೋ ಇಲ್ವೋ, ನಾನಂತೂ ಟೋಪಿನೇ ಬಿಚ್ಚಿಲ್ಲ ಕಣೋ. ಸ್ನಾನ ಮಾಡಿ ಇನ್ನೊಂದು ಟೋಪಿ ಹಾಕೊಂಡ್ಬಿಟ್ಟಿದೀನಿ. ನಮ್ಮ ಅಜ್ಜಿಗೆ ಗೊತ್ತಿಲ್ಲ ಕಣೋ, ರಂಗಜ್ಜರ ಮಂತಕ ಇದೆ. ಯಪ್ಪ, ಗೊತ್ತಾದ್ರೆ ಏನ್ ಮಾಡ್ತೀಯ? ಇನ್ನೇನ್ ಮಾಡೋದು, ಬೈಸ್ಕೊಂಬದು, ಇರೋ ನಿಜ ಹೇಳೋದಷ್ಟೇ.
ನಿಮ್ಮ ಅಮ್ಮಯ್ಯ ಚೆನ್ನಾಗ್ ಮಾಡ್ಯಾರ ಕಟಿಂಗ್ ಅಂತೆ.
ಹ್ಞೂ, ಚೆನ್ನಾಗ್ ಮಾಡ್ಯಾರ ಅಂತೂ. ಏನ್ ಮಾಡ್ತಿದೀಯಾ? ಏನು ಮಾಡ್ತಿಲ್ಲ, ಕುತ್ಕೊಂಡಿದೀನಿ. ಲೇ, ನೀನ್ ಮಾತಾಡೋದು ಇಲ್ಲೇ ಮಾತಾಡ್ತಿದ್ಯಮ್ಮ, ಕೇಳಿಸ್ತೈತ್ ಕಣೋ. ನಾನು ಇಲ್ಲೇ ಕುತ್ಕೊಂಡಿದ್ದು, ನೀನ್ ಯಾವ ಬಟ್ಟೆ ಇಟ್ಕೊಂಡಿದ್ಯ ಅಂತ ಹೇಳ. ಯಾವ್ದು ಹೇಳು? ನೀಲಿ ಕಲರ್ ಶರ್ಟು, ಕೆಂಪು ಕಲರ್ ಟೀ ಶರ್ಟ್ ಹಾಕೊಂಡಿದ್ಯ. ಅಪ್ಪ, ಹೆಂಗಲ್ಲ ಗೊತ್ತಾತು ನಿಂಗೆ? ಹಿಂಗೆ ಥೂ, ನಿನ್ ಬಾಯಿಗೆ ಇಟ್ಟಾಕ. ಅಲ್ವಲ್ಲ, ಯಾವಾಗ ಬಂದು? ಏ, ನಾನು ಅವಾಗ್ಲೇ ಬಂದೆ. ನಾನು ಪ್ಯಾಂಗುನ್ ತರ ಮಾತಾಡ್ತಿದ್ದೆ ಹೋಗತ್ತ. ನಿನಗಂತೂ ಗೊತ್ತೇ ಆಗಲ್ಲ ಬಿಡು. ಯಾರನ್ನ ಕಳ್ರು ಬಂದು ಏನನ್ನ ಹೊತ್ಕೊಳೋದ್ರು ಗೊತ್ತಾಗಲ್ಲ ನಿಂಗೆ. ನಂಗೆ ನಿದ್ದೆ ಬತ್ತೈತ್ ಕಣು. ನನಗೂ ನಿದ್ದೆ ಬತ್ತೈತಿ. ನಾನೊಂದ್ಸಲ ಮನಿಕೆ ಅಂತೀನಿ, ನೀನು ಒಂದ್ಸಲ ಮನಿಕೆ. ಸರಿ.
ನೋಡಿದೆ, ಚಿಂತೆ ಇಲ್ದಂಗೆ ಸಂತೆಗೂ ನಿದ್ ಬಂತಂತೆ. ಹಂಗೆ ಇವೆರಡು ಹುಡುಗರು ಅತ್ಲಾಗೊಂದು ಇತ್ಲಾಗೊಂದು ಹೆಂಗ್ ಮನ್ಕೊಂಡವಿ. ಇವಾಗ ನಮ್ಮ ಚಿಂಟು ಹೆಂಗ್ ಕಟಿಂಗ್ ಮಾಡ್ಸೈತೆ ಅಂತಂದು ನೋಡ್ಬೇಕು. ಅಯ್ಯೋ ರಾಮ, ಈ ಹುಡುಗ ಬೋರ್ಡಾಗಿ ಬಂದ್ಬಿಟ್ಟೈತಿ. ಏನು ಬಂದಿತ್ತು ಓದ್ತಿದ್ದಕ್ಕೆ? ಅಲ್ಲ, ನೀವೇ ಲೆಕ್ಕ ಹಾಕ್ರಿ, ಹುಡುಗಂಗೆ ಏನು ಬಂದಿತ್ತು ರೋಗ ಅಂತಂದು. ಇಷ್ಟು ದಿನ ಚಂದ್ರಪ್ಪನ ಬೋರ್ಡ್ ಬೋರ್ಡ್ ಬಕ್ಕಣ್ಣ ನಾಯ್ತಿ ಕಣ್ಣ ಕಣ್ಣ ಅಂತಂದು ಆಡ್ಸ್ಕೊಂತಿದ್ದ, ಇನ್ಮೇಲೆ ಇವನನ್ನು ಆಡ್ಸ್ಕೊಂತಾರೆ. ಅದು ಯಾವಾಗ ಹೇಳ್ತೈತೆ ಹೇಳಿ ನನಗೆ. ಸುಮ್ಮನೆ ನೋಡಿಲ್ದಳಂಗೆ ಇರ್ತೀನಿ.
ಥು, ಈ ನನ್ನ ಮಗ ಏನು ಬರ್ಕೆ ಇತ್ತಾನೆ. ಇಲ್ಲ ಮನಿಕೆ ಮತ್ಕಿತ್ತೆ. ನಮ್ಮಂತ ಮನಿಕೊಂಡಿದ್ರೆ ಎಷ್ಟೋ ವಾಸಿಯಾಗಿರೋದು. ಚಿಂಟು, ಲೋ ಚಿಂಟು, ಮಗ್ನೆ, ನೀ ಮಾಡೋ ಕೆಲ್ಸ ಇಲ್ವೇ? ನಾನು ನಿದ್ದೆ ಮಾಡ್ತಿದ್ದೀನಿ, ಎದ್ದಾಳಿಸ್ತಿಯಲ್ಲ. ಅಲ್ಲ ಕಣ, ನಿನ್ ಟೋಪಿ ಎಲ್ಲ. ಯಪ್ಪ, ನನ್ ಟೋಪಿ ಇಲ್ಲ. ಲೇ, ನಿಜ ಹೇಳ, ನೀನ ಬಚ್ಚಿಕೊಂಡಿರ್ತೀಯ ಕೊಡ. ಅಯ್ಯೋ, ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಕಣೋ. ಮನಿಕೆಂಡೆದ್ದಾಗ ನಿನ್ ಟೋಪಿ ಇರಲಿಲ್ಲ ಕಣ. ಯಪ್ಪ, ಏನೋ ಮಾಡೋದು? ಇವನ್ ಬರೀ ಇಂತ ಮಾಡ್ಕೊಂಬದೆ. ಹೆಂಗೆ ನಾನ್ ಟೋಪಿ ಹಾಕೊಂಡಿದೀನಿ, ಇವಾಗ ನಮ್ಮ ಅಜ್ಜಿಗೆ ಗೊತ್ತಾಗಲ್ಲ. ಏ, ನಮ್ಮ ಅಜ್ಜಿಗೆ ಹೆಂಗಾದ್ರೂ ಯಾಮಾರಿಸ್ತೀನಿ. ನೋಡೋಣ ಹೇಳು, ಯಾವಾಗ ಸಿಗಾಕಂತೀನಿ ಅವಾಗ ಹೇಳ್ತೀನಿ.